ತುಂಗಭದ್ರಾ ಜಲಾಶಯದ 19ನೇ ಕ್ರಸ್ಟ್ ಗೇಟ್ಗೆ ತಾತ್ಕಾಲಿಕ ಗೇಟ್ ಅಳವಡಿಕೆ. ಮೈಜುಮ್ಮೇನಿಸುತ್ತದೆಕಾರ್ಮಿಕರ ಕೆಲಸ. ಜೀವ ಪಣಕ್ಕಿಟ್ಟುಜೀವದ ಹಂಗುತೊರೆದು ಡ್ಯಾಂನಲ್ಲಿ ಇಳಿದು ಕಾರ್ಯ. ಜೀವವನ್ನೂ ಲೆಕ್ಕಿಸದೆ ಡ್ಯಾಂಗೆ ತಾತ್ಕಾಲಿಕ ತಡೆಗೋಡೆ ನಿರ್ಮಾಣ ಮಾಡಿದ ತಜ್ಞರ ತಂಡ. ತಜ್ಞರ ಸಲಹೆಯಂತೆ ಗೇಟ್ ಅಳವಡಿಸಲು ಮುಂದಾದ ಕಾರ್ಮಿಕರು ರಭಸವಾಗಿ ಹರಿಯೋ ನೀರಿನ ಮೇಲೆಯೇ ಯಶಸ್ವಿ ಕಾರ್ಯಾಚರಣೆ. ಹಗ್ಗ ಹಿಡಿದು ಇಳಿಯೋ ಕಾರ್ಮಿಕರ ಕೆಲಸಕ್ಕೆ ಜನರು ಫಿದಾಗಿದ್ದಾರೆ. ಜೀವದ ಹಂಗು ತೊರೆದು ಡ್ಯಾಂನ ಕ್ರಸ್ಟ್ ಗೇಟ್ ನಿರ್ಮಾಣ ಕಾರ್ಯ ಯಶಸ್ವಿ.
MK crane ಕಡೆಯವರು.
MK crane ಕಡೆಯವರಾ? ಚೆನ್ನಾಗಿ ಮಾಡ್ತೀರಿಪ್ಪ ಕೆಲಸ.
ನಮ್ಮ ತಮ್ಮ ಎಲ್ಲಿದ್ದಾನೆ?
ಹಾಂ.
கப்பல் பண்ண கவர் அது கூட விட்டுருந்தா நல்லா இருக்கும். எல்லாம் மாட்டிருச்சுன்னா கூட கொஞ்சம் ஆட்டிக்கிட்டு.
ಯಾವ ಕಂಪನಿ ನಿಮ್ಮದು?
MK Kiran ಅವರು.
ಯಾವ ಕಂಪನಿಯವ್ರು ಇವ್ರು ಮಾಡೋದು ಕೆಲಸ?
MK crane service.
MK Kiran service.
ಇನ್ನೊಂದು 6 ಇಂಚ್ ಐತಲ್ಲ ನೀರು ಅಷ್ಟೇ ಅಲ್ಲ?
2 ಫೀಟ್.
ಅದು 2 ಫೀಟ್ ಐತಾ?
ಹ್ಞೂ. ಓಕೆ.
ನಟರಾಜ.